ಸೂಪರ್ ಸೂಪರ್, ಜೋರಾದ ಚಪ್ಪಾಳೆ. ಸೊ ಈಗ ನಾನು ಕೀರ್ತಿರಾಜ್ ಸರ್ ಬಗ್ಗೆ ಹೇಳಲೇಬೇಕು. ನಾನು ಕೂಡ ಒಂದು ಆರ್ಟಿಸ್ಟ್. ನನ್ನ ಜೊತೆ, ಅಂದ್ರೆ ನಾನು ಅವ್ರ ಜೊತೆ ಆಕ್ಟ್ ಮಾಡುವಂತ ಒಂದು ಸಣ್ಣ ಭಾಗ್ಯ ಸಿಕ್ತು. ಯೂಶಲಿ ಇತ್ತೀಚೆಗೆ
ನನಗೆ I think first institution ಅಂತ ನಾವೇನಂತೀವೋ, I think ಅದು ಮನೆಯಿಂದನೇ ಬರಬೇಕು ಫಸ್ಟು. ಸೊ ನಮ್ಮ ತಂದೆಯವರನ್ನ ನೋಡ್ಕೊಂಡು ಬೆಳೆದಿರೋದು ನಾನು.
ಖಂಡಿತ.
ಸೊ ಇವತ್ತೂ ಅವ್ರ ಶೂಟಿಂಗ್ 8 ಗಂಟೆ ಅಂದರೆ 7 ಗಂಟೆ ಮಮ್ಮಿಗೆ ಹೇಳಿ ರೆಡಿಯಾಗಿ ಕರೆಕ್ಟ್ ಆನ್ ಟೈಮ್ ಸೆಟ್ಟಲ್ಲಿ ಇರ್ತಾರೆ. I think we are just, ನಾನು ನಮ್ಮ ಅಕ್ಕ ಅದನ್ನ ಜಸ್ಟ್ ಪಾಲ್ಸ್ಕೊಂಡ್ ಬಂದಿದ್ದೀವಿ ಅಷ್ಟೇ. ನಾನು ಶೂಟಿಂಗ್, ನಾನು ಫಸ್ಟ್ ಸಿನಿಮಾ ಸ್ಟಾರ್ಟ್ ಮಾಡೋಗ್ಲು ಅವ್ರು ಹೇಳಿದ ಒಂದೇ ಮಾತು, ಚಿಕ್ಕವರು ದೊಡ್ಡವರು ಅಂತ ಒಂದು ಗೌರವ ಇರಬೇಕು, everything will follow, success will follow ಅಂತ.
ಓಕೆ, ಈಗ ವೇದಿಕೆ ಮೇಲೆ ಕೀರ್ತಿರಾಜ್ ಸರ್ ಅವರು ಬರಬೇಕು ಅಂತ ವಿನಂತಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ಇವೆಂಟ್ ಅಲ್ಲಿ ನಾನು ಬಂದಿರೋದು ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ಧರ್ಮ ನನಗೆ ತುಂಬಾ ಇಷ್ಟ. ತುಂಬಾ ಇಷ್ಟವಾದಂತ ವ್ಯಕ್ತಿತ್ವ ಅಂದ್ರೆ ನನಗೆ ಬಿಗ್ ಬಾಸ್ ಮನೆಯಲ್ಲಿ ಅದು ಧರ್ಮ ಅಂತ ಹೇಳ್ಬೋದು. ಸೊ ಧರ್ಮ ಕರೆದಾಗ ನಾನು ಬರಲೇಬೇಕು ಅನ್ನೋ ಕಾರಣಕ್ಕೆ ಇವತ್ತು ಬಂದಿದ್ದು. ಅಂಡ್ ಧರ್ಮ ಸಿನಿಮಾಗಳು ಮಾಡ್ತಾ ಇದ್ದಾರೆ, ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಲೈನಪ್ಸ್ ಇದೆ ಅಂದಾಗ ಮೊದಲನೇ ವ್ಯಕ್ತಿ ನಾನು ಆಗ್ತೀನಪ್ಪ, ಏನಾದ್ರೂ ನನ್ನಿಂದ ಏನಾದ್ರೂ ಆಗ್ಬೋದು ಅಂತ ಹೇಳಿದಾಗ ಮೊದಲನೇ ವ್ಯಕ್ತಿ ಧರ್ಮದ ಜೊತೆ ನಿಂತ್ಕೊಳ್ಳೋ ವ್ಯಕ್ತಿ ನಾನು ಆಗಿರ್ತೀನಿ. ಯಾಕಂದ್ರೆ ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಅಂಡ್ ಅವ್ರಿಗಿರುವಂತ ಕನಸುಗಳು ಇದೆಲ್ಲ ನಾವು ನೋಡ್ತಿದ್ದಾಗ ತುಂಬಾ ಜೆನ್ಯೂನ್ ಆಗಿರುವಂತ ವ್ಯಕ್ತಿಗೆ ನಾವು ಸಾಂಗ್ ನೋಡಿದೆ, ಸಕ್ಕದಾಗಿದೆ ಧರ್ಮ, ತುಂಬಾ ಸಖತ್ತಾಗಿ ಕಾಣಿಸ್ತಿದ್ರ, ಸಖತ್ ಡ್ಯಾಶಿಂಗ್ ಆಗಿ ಕಾಣಿಸ್ತಿದ್ರ. ಅಂಡ್ ಈ ಒಂದು ಅವತಾರ ನೋಡಿ ತುಂಬಾ ಖುಷಿ ಆಯ್ತು. Because mass ಧರ್ಮನ ನಾವು ನೋಡ್ಬೇಕಾಗಿತ್ತು, ಅಗ್ರೆಸಿವ್ ಧರ್ಮನ ನೋಡ್ಬೇಕಾಗಿತ್ತು. ಸೊ ಅಗ್ರೆಸಿವ್ ಧರ್ಮನ ನೋಡಿದ್ವಿ, ಸಕ್ಕತ್ತಾಗಿ ಕಾಣಿಸ್ತಾ ಇದ್ದೀರಾ. So all the best. Trailer ನೋಡೋದಕ್ಕೆ ಕಾಯ್ತಾ ಇದ್ದೀನಿ. All the very best.
Thank you Shishir ಅವರೇ. ಈಗ ನಾವು ಆಗ್ಲಿಂದ ಕುತೂಹಲದಿಂದ
ತಲ್ವಾರ್ ಅನ್ನೋ ಸಿನಿಮಾ ಇವತ್ತು ಟ್ರೇಲರ್ ಲಾಂಚ್ ಆಗ್ತಾ ಇದೆ. ಧರ್ಮ ಅವರ cinema. And Aditi, you look very beautiful trailer ಅಲ್ಲಿ ಅಂಡ್ ಸಾಂಗ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಅದಿತಿ ಕೂಡ ನನ್ನ ಹಳೆ ಪರಿಚಯನೇ. ಬ್ಯೂಟಿಫುಲ್ ಟ್ರೇಲರ್ ಧರ್ಮ. ಧರ್ಮ ಅವರು ಚಾಕ್ಲೇಟ್ ಬಾಯ್, ರೊಮ್ಯಾಂಟಿಕ್ ಹೀರೋ, ಅದು ಇದು, ಅಂಡ್ ಬಿಗ್ ಬಾಸ್ ಮನೇಲಿ ಮನ್ಮಥ ಅಂತ ಕರ್ಸ್ಕೊಂಡಿದ್ದಾರೆ. ಅದೆಲ್ಲ ಹೊರತುಪಡಿಸಿ ಟಾಸ್ಕಲ್ಲಿ ಕೂಡ ಅಷ್ಟೇ ರಗ್ಗೆಡ್ ಆಗಿ ಅದ್ಭುತವಾಗಿ ಆಡೋರು. ಅಂಡ್ ಮನೆ ಪೂರ್ತಿ ಅವರು ಜಗದೀಶ್ ಸರ್ ಜೊತೆಗೆ ಎದುರುಗಡೆ ನಿಂತ್ಕೊಂಡೆಲ್ಲ ವಾದ ವಿವಾದ ಜಗಳಗಳು ಅದೆಲ್ಲ ಮಾಡಿದ್ದಾರೆ. So he is again a rock star ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಮನೇಲಿ. ಬರೀ ರೊಮ್ಯಾಂಟಿಕ್ ಹೀರೋ ಮಾತ್ರ ಅಲ್ಲ. <laughs> ಅಂಡ್ ಎಸ್, ಸಿನಿಮಾ ನೋಡಿದಾಗ ತಲ್ವಾರ್ ಟ್ರೇಲರ್ ಅಲ್ಲಿ ಒಂದು ಎಲ್ಲ ಎಮೋಷನ್ಸ್ ಇರುವಂತ ಒಂದು ರೋಲರ್ ಕೋಸ್ಟರ್ ಅಂತಾನೆ ಹೇಳ್ಬೋದು. ನಾನು ಟ್ರೇಲರ್ ನೋಡಿದಾಗ ಹಾಗನ್ಸ್ತು. ಆಕ್ಷನ್ ಇದೆ, ಒಂದು ಸೆಂಟಿಮೆಂಟ್ ಇದೆ, ಅಲ್ಲಿ ಒಂದು ಲವ್ ಸ್ಟೋರಿ, ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಕೂಡ ಇದೆ, ತಾಯಿ ಸೆಂಟಿಮೆಂಟ್ ಕೂಡ ಇದೆ ಅನ್ಸುತ್ತೆ. ಅಂಡ್ ಸೊ ಎಲ್ಲ ಇದೆ ತಲ್ವಾರ್ ಸಿನಿಮಾದಲ್ಲಿ. I can't wait to watch it. February 7th release ಆಗ್ತಾ ಇದೆ ತಲ್ವಾರ್. ನಿಜವಾಗ್ಲೂ ನಾನಂತೂ ಕಾತ್ರದಿಂದ ಕಾಯ್ತಾ ಇದ್ದೀನಿ ಧರ್ಮ to watch this movie. And Mumtaz Murali ಅವರೇ, ತುಂಬ ಚೆನ್ನಾಗಿ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದೀರಾ, ಟ್ರೇಲರಲ್ಲೇ ಗೊತ್ತಾಗ್ತಾ ಇದೆ. And Suresh sir, thank you for producing this amazing movie. ಇಡೀ ತಂಡಕ್ಕೆ, ಇಡೀ ತಲ್ವಾರ್ ತಂಡಕ್ಕೆ ತುಂಬ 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 ಒಳ್ಳೇದಾಗಲಿ. ಸ್ಪೆಷಲಿ ನನ್ನ ವೆರಿ ಗುಡ್ ಫ್ರೆಂಡ್ ಧರ್ಮ ಅವ್ರಿಗೆ ತುಂಬ ಒಳ್ಳೇದಾಗಲಿ. And I always wish you the best. ಇವ್ರು ಆ್ಯಕ್ಚುಲಿ ಬಿಗ್ ಬಾಸ್ ಮನೇಲಿ ನನ್ನ one of the favourite contestants ಅಂದರೆ ತಪ್ಪಾಗಲ್ಲ. ಆ್ಯಂಡ್ ಅವ್ರನ್ನ ಆ್ಯಕ್ಚುಲಿ ಒಂದ್ಸಲನೂ ನಾನು ನಾಮಿನೇಟೇ ಮಾಡಿಲ್ಲ ಅವ್ರನ್ನ, ಅಲ್ವಾ? So that proves how much I adore him as a person. ತುಂಬ ಒಳ್ಳೆ ವ್ಯಕ್ತಿತ್ವ ಇರುವಂಥ ಒಬ್ಬ ಆ್ಯಕ್ಟರ್, ಒಬ್ಬ ವ್ಯಕ್ತಿ. ಆ್ಯಂಡ್ ನನ್ನ ಜೊತೆಗೆ ಡಾನ್ಸ್ ಕೂಡ ಮಾಡಿದ್ದಾರೆ. ನಾನು ಅವ್ರ ಜೊತೆಗೆ ಡಾನ್ಸ್ ಮಾಡಿರೋದು ನನ್ನ ಪುಣ್ಯ ಅಂತ ಹೇಳ್ಬೋದು.
ಇವರಿಂದ ನಾನು ಡಾನ್ಸ್ ಮಾಡಿದ್ದಿಲ್ಲ, ಭಾಳ ಕಷ್ಟ ಆಗ್ತಿತ್ತು. ಆ್ಯಕ್ಚುಲಿ ಇವರಿಂದಾನೇ ನಾನು ಡಾನ್ಸ್ ಮಾಡಿದ್ದೆ ಆ ಸಾಂಗಿಗೆ. So thanks to you Rakkamma.
Rakkamma song. But anyways, all the best Talvar team. And ದಯವಿಟ್ಟು ಎಲ್ಲರೂ ಈ ಒಂದು ತಲ್ವಾರ್ ಟ್ರೇಲರ್ ಏನಿದೆ ಶೇರ್ ಮಾಡಿ, ನಿಮ್ಮ ಸೋಷಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. And all the very best Talvar team. Keerthiraj sir, very happy to see you sir. Finally I got the opportunity to meet you. Really nice to see you here sir. Huge fan of you sir. ನಾನು ಹೇಳ್ತಾ ಇದ್ದೆ ನಿಮಗೆ, ನಾನು ಇತ್ತೀಚೆಗಿನ ಮೂವೀಸ್ಗಿಂತ ನನಗೆ ಹಳೆ ಸಿನಿಮಾಗಳು ತುಂಬ ಇಷ್ಟ ಆಗೋದು. ಆ್ಯಂಡ್ ನಿಮ್ಮ ಸಿನಿಮಾಸ್ ಅಂತೂ ಎಲ್ಲನೂ ಆಲ್ಮೋಸ್ಟ್ ನೋಡಿದ್ದೀನಿ sir. So nice to have you. All the best Talvar team. Yes, ಒಳ್ಳೇದಾಗಲಿ.
Thank you, thank you so much, thank you.
ಅಲ್ಲಿ ಒಂದು ಡೈಲಾಗ್ ಹೇಳ್ತೀರಾ ನೀವು, ಅದನ್ನ ರಿಪೀಟ್ ಮಾಡ್ಬೋದಾ ಇಲ್ಲಿ?
ಯಾವ್ದೇನದು ಡೈರೆಕ್ಟ್ರೆ?
ನಾನು ಒಂದ್ಸಲ ತಲ್ವಾರ್ ಹಿಡಿದ್ರೆ ನಾನೇನಕ್ಕೆ ಹೇಳಿ?
ನೀವೇ ಹೇಳಿ, ಏನು ಸರ್ ಅದು?
ಇಲ್ಲ, ನೀವ್ ಹೇಳಿದ್ರೆ ಚಂದ ಅದು.
ಟೆನ್ಷನ್ ಎಲ್ಲ ಮರ್ತೋಗಿದ್ದೀನಿ ಅವ್ರಿ.
ಅಯ್ಯಯ್ಯೋ, ನಾನು ಒಂದ್ಸಲ ತಲ್ವಾರ್ ಹಿಡಿದ್ರೆ
ಹಾಂ,
ಅಲ್ಲ ಅಲ್ಲ, ತಪ್ಪು ತಪ್ಪು ಹೇಳ್ತಾ ಇದ್ದೆ.
ಏಯ್ ಬೇಡ ಹೇಳ್ಬಿಡಿ ನಾನು ರಿಲೀಸ್.
ಇಲ್ಲಿ ಇರೋರೆಲ್ಲ ಅನಾಥ ಶವಗಳಾಗಿ ಹೋಗ್ತೀರಾ.
ನಾನು ಒಂದ್ಸಲಿ ತಲ್ವಾರ್ ಹಿಡಿದ್ರೆ ಇಲ್ಲಿರೋರೆಲ್ಲ ತಿಲಕ ಇಲ್ಲದೆ ನಾವು ಮಡಗೋದೇ ಬೇಡ.
ಇಲ್ಲ ಇಲ್ಲ, ಸಿನಿಮಾ ನೋಡ್ಬಿಡಿ ಇದನ್ನ.
ಬೆಸ್ಟ್. ಇಲ್ಲ, ಇನ್ನೊಂದಿದೆಯಲ್ಲ ಗಾಡಿ. ಇಲ್ಲ, ಅದಕ್ಕಿಂತ ಇನ್ನೊಂದಿದೆ. ಒಂದ್ಸಲಿ ಗಾಡಿ ಗ್ಯಾರೇಜಿಗೆ ಹೋದ್ರೆ,
Come on, come on, come on.
ಒಂದ್ಸಲಿ ಗಾಡಿ ಗ್ಯಾರೇಜಿಗೆ ಹೋದ್ರೆ ಪಂಚರಿಂದ ಮುಂದ ಅಂತ ನೋಡಲ್ಲ, ನಟ್ಟು ಬೋಲ್ಟ್ ಟೈಟ್ ಮಾಡ್ತಾ ಇರ್ತೀನಿ. ಅದೇನೋ ಇದೆ.
Thank you, thank you so much Aishwarya ಅವ್ರು ಬಂದಿದ್ದಕ್ಕೆ. I think ಒಂದೇ ಒಂದು ಫೋನ್ ಕಾಲು, ನನ್ನ ಸಿನಿಮಾ ಪ್ರಮೋಷನ್ನು ಟ್ರೈಲರ್ ಲಾಂಚ್ ಅಂತ ಫೋನ್ ಮಾಡಿದ ತಕ್ಷಣ she was very spontaneous, ಇಮಿಡಿಯೇಟ್ಗೆ ಒಪ್ಕೊಂಡಿಲ್ಲ, ನಾನು ಬರ್ತೀನಿ, ಏನೇ ಒಂದು ಕಾರ್ಯಕ್ರಮ ಇದ್ದರೂ I just make time and come ಅಂತ. So thank you so much. And Bigg Boss ಮನೇಲೂ ಅಷ್ಟೇ, ಅವ್ರು ಹೇಳ್ದಂಗೆ I think one energy, ಒಂದು ಯಾವಾಗಲಾದರೂ ನಾನು ಒಂಚೂರು ಡೌನಲ್ಲಿದ್ದಾಗ I think ಒಂದು ಜೋಡಿ ಟಾಸ್ಕ್ ಅಂತ ಬಂದಾಗ she was very nice and very good energy. And starting ಅದೇ ಅವ್ರು ಹೇಳಿದ್ದು ನಾಮಿನೇಷನ್ನು ಯಾವತ್ತೂ ಮಾಡಿಲ್ಲ ನನಗೆ, <laughs> ಸೊ ಅದೊಂದು. And thank you, thank you so much once again for coming.
ಕ್ವಾಲಿಟಿನ ನೋಡ್ಬೇಕು ಅಂದ್ರೆ ಇಡೀ ಸಿನಿಮಾಗಿಂತ ಒಂದು ಟ್ರೈಲರ್ಲ್ಲೇ ಗೊತ್ತಾಗುತ್ತೆ ಒಂದು ಸಿನಿಮಾ ಕ್ವಾಲಿಟಿ ಯಾವ ತರ ಇದೆ, ಅದರ ಮೇಕಿಂಗ್ ಯಾವ ತರ ಇದೆ ಅಂಡ್ ಸಿನಿಮಾ ಯಾವ ತರ ಇರಬಹುದು ಅನ್ನೋದಕ್ಕೆ ಇನ್ವಿಟೇಷನ್ ಟ್ರೈಲರ್. ಸೊ ಅದ್ಭುತವಾಗಿರೋ ಇನ್ವಿಟೇಷನ್ ಕೊಟ್ಟಿದ್ದಾರೆ ಸರ್, ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಿದೆ ಟ್ರೈಲರ್. ಅಂಡ್ ಧರ್ಮ ನಾನು ಅವಾಗಲೇ ಹೇಳಿದಾಗೆ ತುಂಬಾ ಚಾಕ್ಲೇಟ್ ಚಾಕ್ಲೇಟ್ ಆಗಿ ತುಂಬಾ ನೋಡಿದ್ವಿ, ಲವ್ ಬಾಯ್ ಆಗಿ ತುಂಬಾ ನೋಡಿದ್ವಿ. ಪ್ರತಿಯೊಬ್ಬ ಕಲಾವಿದನಿಗೂ ಒಂದು ವೇರಿಯೇಷನ್ಸ್ ಬೇಕಾಗುತ್ತೆ ಅವ್ರ ಜೀವನದಲ್ಲಿ ಪಾತ್ರ ಮಾಡೋ ಪಾತ್ರಗಳಲ್ಲಿ. ಸೊ ಹಾಗಾಗಿ ಈ ಒಂದು ವೇರಿಯೇಷನ್ ಧರ್ಮ ಕೆರಿಯರ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ನನಗೆ ಗೊತ್ತು. ನಾನು ಧರ್ಮ ಬಿಗ್ ಬಾಸ್ ಮನೇಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಸಿನಿಮಾಗಳ ಬಗ್ಗೆ ತುಂಬಾ ಮಾತಾಡ್ತೀವಿ ನಾವು. ತುಂಬಾ ಪ್ಯಾಷನ್ ಇಟ್ಕೊಂಡಿರುವಂತ ವ್ಯಕ್ತಿ ಸಿನಿಮಾ ವಿಚಾರದಲ್ಲಿ ಅಂಡ್ ಮಾಡೋ ಕೆಲ್ಸದ ವಿಚಾರದಲ್ಲಿ ತುಂಬಾ ಪ್ಯಾಷನೇಟ್ ಆಗಿರುವಂತ ವ್ಯಕ್ತಿ ಧರ್ಮ. ತುಂಬಾ ಏನೇನೋ ಬೇರೆ ಬೇರೆ ಕನಸುಗಳಿದೆ ಧರ್ಮಂಗೆ, ಈ ತರ ಪಾತ್ರಗಳು, ಆ ತರ ಪಾತ್ರಗಳು, ಒಂದಷ್ಟು ಕೆಲಸಗಳು ಬೇರೆ ತರ ಮಾಡ್ಬೇಕು ಅನ್ನೋ ಕನಸುಗಳೆಲ್ಲ ಇದೆ. ಸೊ ಆ ಎಲ್ಲಾ ಕನಸುಗಳಿಗೆ ಈ ಸಿನಿಮಾ ನಾಂದಿ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂದ್ರೆ ಇಷ್ಟು ದಿನ ನೀವು ನೋಡದೇ ಇರುವಂತ ಧರ್ಮನ ತಲ್ವಾರ್ ಸಿನಿಮಾ ಮುಖಾಂತರ ನೀವು ನೋಡಕ್ ಹೋಗ್ತಾ ಇದ್ದೀರಾ. And is gonna rock for sure. ಯಾಕಂದ್ರೆ ಟ್ರೈಲರ್ ಅಲ್ಲಿ ಆ ಒಂದು ಭರವಸೆ ಮೂಡಿಸ್ಬಿಟ್ಟಿದ್ದೀರಾ, ತುಂಬಾ ಖುಷಿ ಆಯ್ತು. ಅಂಡ್ ಸಿನಿಮಾದ ವೇರಿಯೇಷನ್ಸ್ ಕೂಡ ನೋಡ್ತಾ ಹೋದಾಗ ಒಂದು ಮಾಸ್ ಅಪೀಲ್ ಟ್ರೈಲರ್ ನೋಡಿದ್ವಿ, ಹಾಗೆ ತಾಯಿ ಬಗ್ಗೆ ಒಂದು ಸೆಂಟಿಮೆಂಟ್ ಸಾಂಗ್ ನೋಡಿದ್ವಿ. ಸೊ ಈ ತರದೆಲ್ಲ ನೋಡಿದಾಗ ಎಲ್ಲಾ ಆಸ್ಪೆಕ್ಟ್ಸ್ ಇರುವಂತ ಸಿನಿಮಾ ಅಂತ ನನಗನ್ನಿಸ್ತಾ ಇದೆ. ರೊಮ್ಯಾನ್ಸ್ ಕೂಡ ಇರುತ್ತೆ ಆಬ್ವಿಯಸ್ಲಿ, ಧರ್ಮ ಇದ್ಮೇಲೆ ರೊಮ್ಯಾನ್ಸ್ ಇರಲೇಬೇಕು, ಅದಿದ್ದೇ ಇರುತ್ತೆ ಆಬ್ವಿಯಸ್ಲಿ. ಸೊ ಇವೆಲ್ಲವೂ ಒಂದು ಪ್ಯಾಕೇಜ್ ಆಗಿ ಬರ್ತಿರುವಂತ ಸಿನಿಮಾ ತಲ್ವಾರ್ ಅಂತ ಅನಿಸ್ತಾ ಇದೆ. ತುಂಬಾ ಕಾಯ್ತಾ ಇದೀನಿ ನೋಡೋದಕ್ಕೆ. ಫೆಬ್ರವರಿ 7ನೇ ತಾರೀಕು first day first show with Dharma. I promise theatre.
Film ಅವರೇ ಡೈರೆಕ್ಟ್ ಮಾಡಿದ್ದು. ಡೈರೆಕ್ಟರ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಸುರೇಶ್ ಅವರು ಹಣ ಖರ್ಚು ಮಾಡಿ ಜೊತೆ ಕೆಲಸನೂ ಮಾಡಿ ಸಿನಿಮಾ ಚೆನ್ನಾಗಿ ಬರಬೇಕು ಅಂತ ಅವ್ರು ಮಾಡಿದೆ. ಅವರಿಬ್ಬರನ್ನೂ ಅರ್ಥ ಮಾಡಿಕೊಂಡು ಹೀರೋಯಿನ್ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಬೇರೆ ಕಲಾವಿದರೆಲ್ಲ ಅವರವರಿಂದ ಏನೇನು ಕೊಡುಗೆ ಕೊಡಬೇಕು ಚಿತ್ರಕ್ಕೆ, ಒಂದು ಒಳ್ಳೆ ಚಿತ್ರ ಆಗಲಿಕ್ಕೆ ಅದನ್ನೆಲ್ಲ ಕೊಟ್ಟಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ಸ್ ಪ್ರವೀಣ್ ಅವರು, ಇನ್ನೊಬ್ರು ಯಾರು ಇದ್ದಾರೆ, ಅವರು ಸ್ವಲ್ಪ ಅವ್ರದ್ದು ಒಂದು ಸ್ವಲ್ಪ ಇದಿದೆ ಅಂತ ಕಾಣುತ್ತೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಒಳ್ಳೆ ಇದನ್ನು ಕೊಟ್ಟಿದ್ದೀರ ನೀವು ಮ್ಯೂಸಿಕ್ನ, ನಿಮಗೂ ದೇವರು ಒಳ್ಳೇದು ಮಾಡಲಿ. ಎಲ್ಲದಕ್ಕಿಂತ ಮುಂಚೆ ದುಡ್ಡು ಹಾಕಿರೋ ನಿರ್ಮಾಪಕರಿಗೆ ಒಳ್ಳೇದಾಗಲಿ. ಯಾಕಂದರೆ ಮುಂದಿನ ಚಿತ್ರ ನಾವು ಇರ್ತೀವೋ ಇಲ್ವೋ, ಇಲ್ಲ ಧರ್ಮ ಇರ್ತಾನೋ ಇಲ್ವೋ, ಆದರೆ ಅವರೊಂದು 100 ಜನ 100 ಕುಟುಂಬಗಳನ್ನ ಸಾಕ್ತಾರೆ ಅವರು. ಅಂಥ ನಿರ್ಮಾಪಕರುಗಳು ನಮಗೆ ಬೇಕು. ಸೊ ನಾನು ಒಂದ್ಸಾರಿ ಭಗವಂತನಲ್ಲಿ ಬೇಡೋದಂದರೆ ಫಸ್ಟ್ ನಿರ್ಮಾಪಕರ ಜೇಬು ತುಂಬಲಿ, ಅವ್ರ ಜೇಬು ತುಂಬಲಿ, ಇವ್ರಿಗೆಲ್ಲ ಹೆಸರು ಬರಲಿ, ಆಟೋಮೆಟಿಕ್ಕಾಗಿ ಅವ್ರ ಜೇಬು ತುಂಬ್ತದೆ ಅಂತ ನನ್ನ ನಂಬಿಕೆ ಇದೆ ಅಂತ ಇನ್ನು ಇಷ್ಟೆರಡು ಮಾತುಗಳನ್ನ ಹೇಳ್ತಾ, ನೀವೆಲ್ಲ ಬಂದಿದ್ದಕ್ಕೆ ನಿಮಗೆ ನಾನು ಕೃತಜ್ಞತೆಗಳನ್ನು ಹೇಳ್ತಾ, ಸಿನಿಮಾ ಸೂಪರ್ ಹಿಟ್ ಆಗಲಿ. ಅವನು ಎಲ್ಲದ್ರಲ್ಲೂ ನಗ್ನಗ್ತಾ ಹಾಡೋದಿರ್ಬೋದು, ಇಲ್ಲ ಮಚ್ಚಿಡ್ಕೊಂಡು ನೋಡೋದಿರ್ಬೋದು, ಒಬ್ಬ ಪ್ರಬುದ್ಧ ಕಲಾವಿದ ಅನ್ನೋದನ್ನು, ಒಬ್ಬ ಪ್ರತಿಭಾವಂತ ಅನ್ನೋದನ್ನು ಈ ಚಿತ್ರದಲ್ಲಿ ನಾನು ಸಂಪೂರ್ಣವಾಗಿ ನೋಡಿದ್ದೀನಿ. ತಂದೆ ತಾಯಂದರಿಗೆ ಅವ್ರ ಮಕ್ಕಳು ಅವ್ರ ಕಾಲ ಮೇಲೆ ಅವ್ರ ಕಾಲು ನಿಂತು ಸಂತೋಷವಾಗಿದ್ದರೆ ಅದಕ್ಕಿಂತ ಸ್ವರ್ಗ ಬೇರೆ ಇಲ್ಲ. ಅದೊಂದೇ ಕೇಳ್ಕೊಳ್ಳೋದು ನಾನು ಭಗವಂತನಲ್ಲಿ ಕೇಳೋದಷ್ಟೇ. ನಾನು ಎಷ್ಟೇ ಪೂಜೆ ಮಾಡಿದ್ರು ಏನೇ ಮಾಡಿದ್ರು ಒಂದೇ ಹೇಳೋದು ಲಾಸ್ಟಲ್ಲಿ, ಸರ್ವಜನೇ ಸುಖಿನೋ ಭವಂತು. ಆದರೆ ಈಗೀಗ ಒಂದು ಸ್ವಾರ್ಥ, ಗುರು ಧರ್ಮದ ಒಂದು ಸಾರಿ ತೋರಿಸ್ಬಿಡಪ್ಪ, ಒಂದು ಸುಮ್ಮನೆ ಹಂಗೆ ಒಂದು ಚಕ್ ಅನ್ನಿಸ್ಬಿಡು. ಒಂದು IPLನಲ್ಲಿ 50 100 ಹೊಡೆದ್ಬಿಟ್ಟು 5-6 ವರ್ಷ ಆರಾಮಾಗಿರ್ತಾರಲ್ಲ, ಆ ಥರ ಅವ್ರಿಗೆ ಒಂದು ಚಾನ್ಸ್ ಕೊಟ್ಬಿಡು ಅಂತ ಭಗವಂತನಲ್ಲಿ ಬೇಡ್ತಾ ಇರ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಅವನ ಮೇಲಿರಲಿ ಅಂತ ಕೇಳಿಕೊಂಡು ಎಲ್ರಿಗೂ ಅದರಲ್ಲೇ ಆ್ಯಕ್ಟ್ ಮಾಡಿರೋ ಕಲಾವಿದರಿರ್ಬೋದು, ನಾಯಕ ನಟಿ ಇರ್ಬೋದು, ಕೆಲಸ ಮಾಡಿದವ್ರು ಇರ್ಬೋದು, ಆಮೇಲೆ ಬಿಗ್ ಬಾಸ್ನಲ್ಲಿ ಅವನಿಗೆ ಜೊತೆಯಲ್ಲಿ ಅಲ್ಲಿ ಟಾಸ್ಕ್ಗಳನ್ನು ಮಾಡಿದಂಥ ಕಿತ್ತೂರು ರಾಣಿ ಚೆನ್ನಮ್ಮಂತಹ ಒಬ್ಬ welcome ಥರ ಎಲ್ಲರೂ ಇದ್ರು. ಅಲ್ಲಿ ಇರೋದು ಒಂದು ಸ್ವಲ್ಪ ಸಾಫ್ಟಾಗಿದ್ದು ನನ್ನ ಮಗ ಶಿಶಿರು ಸ್ವಲ್ಪ ಸ್ವಲ್ಪ ಕೂಗಾಡಿದ್ರು ಅದನ್ನು ಲೆಕ್ಕಾಚಾರದಿಂದ ಒಳ್ಳೆ ಸಂಸ್ಕೃತವಾದ ಪೂಜಾರಿ ಥರ, ಯಾಕೆ ಹೀಗೆ ಮಾಡ್ತಾ ಇದ್ದೀರಾ ನೀವು, ಹೀಗೆಲ್ಲ ಮಾಡೋದು ತಪ್ಪಾಗಲ್ವಾ ಅಂತ ಅವಳು ಭಾಳ ಡೀಸೆಂಟಾಗಿ ಎಗರಾಡ್ತಾ ಇದ್ರು. ಅದು ನನಗೆ ಅದು ಭಾಳ ಇಷ್ಟ ಆಗ್ತಾ ಇತ್ತು. ಅದು is a very good artist, very good dancer. All the best, God bless, ದೇವರು ಒಳ್ಳೇದು ಮಾಡಲಿ. Prathibha, thank you very much ಮಾ. ನಾನು ಅವರು ಒಂದು ಸಿದ್ಧಲಿಂಗೇಶ್ವರ ಮಹಾತ್ಮೆ ಅನ್ನೋದರಲ್ಲಿ ಇಬ್ಬರು ಜೊತೆಯಲ್ಲೇ ಆ್ಯಕ್ಟ್ ಮಾಡಿದ್ವಿ. ನಾನು ಮಹಾರಾಜ, ಇವರು ಬಂದು ನನ್ನ ಹತ್ರ ಅದು ಇದು ಬೇಡ್ಕೊಳ್ಳೋದು, ಆ ಥರದ್ದು ಒಳ್ಳೆ ಚೆನ್ನಾಗಿತ್ತು. ಹಾಡು ಗೀಡು ಹೇಳ್ಕೊಂಡು ಎಲ್ಲ ಮಾತೆತ್ತಿದ್ರೆ ಪಾಪ ನಿಮ್ಗೆ ಏನು ತಂದ್ಕೊಡ್ಲಿ, ಊಟ ತರೋದು, ತಿಂಡಿ ತರೋದು ಎಲ್ಲ ಒಳ್ಳೆ. ಅಲ್ಲಿ ಹೆಣ್ಮಕ್ಳು, ನನಗೆ 5 ಜನ ಹೆಣ್ಮಕ್ಳು ಬೇರೆ ಅದರಲ್ಲಿ. ನಾನೊಬ್ಬ ಮಹಾರಾಜ ಮಲ್ಲಿಕಾರ್ಜುನ್ ಅಂತ ಹೇಳಿ, ಮಲ್ಲಿಕಾರ್ಜುನ.
ನನಗೆ ಸುರೇಶ್ ಸರ್ ತುಂಬ ಮುಂಚೆಯಿಂದ ಗೊತ್ತು. ನಾನು ಮೊದಲನೇ ಸೀರಿಯಲ್ ಮಾಡಿದಾಗ ಸುರೇಶ್ ಸರ್ ಜೊತೆ ಕೆಲಸ ಮಾಡಿದ್ದೆ. ಅದಾದಮೇಲೆ ಅಂದ್ಕೊಂಡೇ ಇರಲಿಲ್ಲ ಮುಂದೆ ಒಂದು ದಿನ ಸಿನಿಮಾ ಮಾಡ್ತೀನಿ, ಅದು ಸುರೇಶ್ ಸರ್ ಜೊತೆನೆ ಅಂತ. ಮುರಳಿ ಸರ್ ಕೂಡ ತುಂಬ ಶೈ ಆ್ಯಕ್ಚುಲಿ, ಎಸ್ಪೆಷಲಿ ನನ್ನ ಜೊತೆ ಮಾತಾಡಬೇಕಂದ್ರೆ ತುಂಬ ಕಮ್ಮಿ ಮಾತಾಡ್ತಾರೆ. ಬಟ್ ಪ್ರೊಫೆಷ್ನಲಿ ಅವ್ರಿಗೆ ಹೇಗೆ ಬೇಕು ನನ್ನ ಕ್ಯಾರೆಕ್ಟರು ಅಥವಾ ಸೀನ್ಗಳು ಹೇಗೆ ಬರಬೇಕು ಅದನ್ನು ತುಂಬ ಚೆನ್ನಾಗಿ ಕನ್ವೆ ಮಾಡ್ತಾರೆ. ಅದು ಬರೋ ತನಕನೂ ಅವರು ಬಿಡೋದಿಲ್ಲ, ಇಲ್ಲ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ಆ್ಯಂಡ್ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ, ಇವಾಗ ರೌಡಿಸಮ್ಗೆ ಎಷ್ಟೋ ಜನ ಇಳಿತಾರೆ, ಬಟ್ ಅವ್ರ ಸುತ್ತ ಇರೋರ್ ಲೈಫು ಅದರಿಂದ ಹಾಳಾಗತ್ತೆ, ಕೊಲ್ಯಾಟ್ರಲ್ ಡ್ಯಾಮೇಜ್ ಥರ. ಸೊ ಆ ಥರದ್ದು ಒಂದು ಕ್ಯಾರೆಕ್ಟರ್ ಶೇಡ್ ಇದೆ ನಂದು, ಎರಡು ಶೇಡ್ ಇದೆ. Thank you sir ನನಗೆ ಈ ಸಿನಿಮಾ ಕೊಟ್ಟಿದ್ದಕ್ಕೆ. ಆ್ಯಂಡ್ ಧರ್ಮ ಜೊತೆ ನಾನು ಮುಂಚೆನೂ ಕ್ರಿಕೆಟ್ ಲೀಗ್ ಮತ್ತು ಬೌಲಿಂಗ್ ಲೀಗಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ ನಾವು ಒಟ್ಟಿಗೆ. ಸೊ ಹಾಗಾಗಿ I knew him before and ನಾವು ಫ್ರೆಂಡ್ಸ್ ಕೂಡ. ಬಟ್ ಈ ಸಿನಿಮಾದಲ್ಲಿ ಅವ್ರ ಜೊತೆ ಕೆಲಸ ಮಾಡಿ ತುಂಬ ಖುಷಿ ಆಯ್ತು ನನಗೆ. ಯಾಕಂದರೆ ಇವಾಗ ಹೇಗೆ ಕ್ಯಾಡ್ಬರೀಸ್ ಅಂತ ಹೇಳ್ತಾರೆ, ಚಾಕ್ಲೇಟ್ ಬಾಯ್ ಅಂತ ಹೇಳ್ತಾರೆ, ನಿಜವಾಗ್ಲೂ ಅವ್ರ ವ್ಯಕ್ತಿತ್ವ ಅದೇ ಥರ. ಸಿನಿಮಾ ಮಾಡುವಾಗಲೂ ತುಂಬ ಕೇರ್ ಮಾಡ್ತಾಯಿದ್ರು. ಆ್ಯಂಡ್ ಅಂದರೆ ಇವಾಗ ಅವ್ರ ಅಸಿಸ್ಟೆಂಟ್ ಅವ್ರಿಗೆ ಏನಾದ್ರು ತಂದು ಕೊಟ್ಟರೆ ನನಗೂ ಕೊಡಿಸ್ತಾ ಇದ್ರು. ಲೈಕ್ ಅಷ್ಟು ಕೇರಿಂಗ್ ವ್ಯಕ್ತಿತ್ವ ಅವ್ರದ್ದು. ಆ್ಯಂಡ್ ಅವ್ರು ಕಾಯ್ತಾ ಇರೋಂಥ ಇಲ್ಲ, ಎಲ್ಲರ ಬಗ್ಗೆನೂ ಕೇರ್ ಮಾಡ್ತಾ ಇದ್ರು.
ಎಲ್ರ ಮೇಲೆ ಕೇರ್ ಮಾಡ್ತಿದ್ರ ಅಥವಾ ಬರೀ ಹೆಣ್ಮಕ್ಳ ಮೇಲೆ ಮಾತ್ರ ಕೇರ್ ಮಾಡ್ತಿದ್ರ?
ಕೇಳಿ ಬೇಕಿದ್ರೆ ಡೈರೆಕ್ಟರ್ ಸರ್ನ.
Good boy, good boy.
So ಅವ್ರು ಕಾಯ್ತಾ ಇರೋಂಥ ಸಕ್ಸಸ್ ಅವ್ರಿಗೆ ನಮ್ಮ ಸಿನಿಮಾ ಮೂಲಕನೇ ಸಿಗಲಿ ಅಂತ ಆಶಿಸ್ತೀನಿ. ಆ್ಯಂಡ್ ನೀವೆಲ್ಲರೂ ಸಹ ದಯವಿಟ್ಟು ನಮ್ಮ ಸಿನಿಮಾ ಬಂದು ನೋಡಿ, ಕನ್ನಡ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ, ಆಶೀರ್ವಾದ ಮಾಡಿ. Thank you.
Thank you, thank you so much.
It was wonderful working with you. ತುಂಬ ಚೆನ್ನಾಗಿತ್ತು. ಒಂದೊಳ್ಳೆ ಕಂಫರ್ಟ್ ಝೋನ್ ಇತ್ತು. ಆಮೇಲೆ ಸಕಲೇಶ್ಪುರಲ್ಲಿ ಶೂಟ್ ಮಾಡಿದಾಗ ತುಂಬ ಕಷ್ಟ ಆಯಿತು ಬೆಟ್ಟದ ಮೇಲೆ ಹೋಗಿ ಸಾಂಗ್ ಶೂಟ್ ಮಾಡೋದು. She was very cooperative and ಪ್ರತಿಯೊಂದೂ I think ಒಂದು ಎಂಟೈರ್ ಸಿನಿಮಾನಲ್ಲೂ ಒಂದು ಪರ್ಫಾರ್ಮೆನ್ಸ್ ವೈಸ್ ಆಗಿರ್ಬೋದು, ಎರಡು ಶೇಡ್ ಬರುತ್ತೆ ಅವ್ರದ್ದು. So she is very good. Thank you, thank you so much. Thanks a lot.
ನಮ್ಮ ಸಿನಿಮಾದಲ್ಲಿ ಅವಿನಾಶ್ ಅವರು ಕೂಡ ಆಕ್ಟ್ ಮಾಡಿದ್ದಾರೆ. ಸೊ ಅವರು ಒಂದ್ ಎರಡು ಮಾತು ಸಿನಿಮಾ ಬಗ್ಗೆ, ಅವರ ಒಂದು ಜರ್ನಿ ಬಗ್ಗೆ ಹೇಳಿ ಅಂತ ವಿಶ್ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ತೆ. ಇದು ನನ್ನ ಫಸ್ಟ್ನೇ ಸಿನಿಮಾ. ಅಂದರೆ ರಿಯಾಲಿಟಿ ಶೋ ಮಾಡಿದ್ದು ಮಜಾ ಭಾರತ. ಅದಾದಮೇಲೆ 2019 ಆದಮೇಲೆ ಮುರಳಿ ಸರ್, ಪ್ರೊಡ್ಯೂಸರ್ ಸರ್ ಬಂದು ನನ್ನ ಕರ್ಕೊಂಡೋಗಿದ್ದು. ಈ ಸಿನಿಮಾ ಮೇಲೆ ತುಂಬ ನಂಬಿಕೆ ಇದೆ, ಅದಕ್ಕೋಸ್ಕರನೇ ರಿಯಾಲಿಟಿ ಶೋ ಮಾಡಲಿಲ್ಲ, ಸೀರಿಯಲ್ ಮಾಡಲಿಲ್ಲ. ಈ ಸಿನಿಮಾದಲ್ಲಿ ಅಂದ್ರೆ ಈಗ ಏನು ಟ್ರೈಲರ್ ನೋಡಿದ್ರಲ್ಲ, ಅದ್ರ 100 ಪಟ್ಟಷ್ಟು ಸಿನಿಮಾ ಇದೆ. ಎಲ್ಲರೂ ಫೆಬ್ರವರಿ 7 ಸಿನಿಮಾ ನೋಡಿ. ಅಣ್ಣನ ಜೊತೆ ಧರ್ಮಣ್ಣ ಅಂತ ಅಂದ್ರು ತುಂಬ ಕೇರಾಗಿ, ಅಂದರೆ ಸೆಟ್ಟಲ್ಲಿ ನಾವು ಕೆಲಸ ಮಾಡಿದ್ದೀನಿ ಅಂತಲೇ ಅನ್ಸಿಲ್ಲ. ಫಸ್ಟ್ ಸಿನಿಮಾ ಅವ್ರ ಜೊತೆ ಮಾಡೋದು ಅದು ನನ್ನ ಅದೃಷ್ಟ ಅನ್ಕೋಬೇಕು. ಮೇಡಮು ಅಷ್ಟೇ, ಜೊತೆಲಿ ಚೆನ್ನಾಗಿ ಮಾಡಿದ್ದೀವಿ. ಆಮೇಲೆ ಡೈರೆಕ್ಟರ್ ತುಂಬ ಹೇಳ್ಕೊಟ್ಟಿದ್ದಾರೆ. ಈ ಸಿನಿಮಾದಿಂದ ಒಂದು ಬೇರೆ ಥರನೇ ಇದೆ. ಅಂದರೆ ಇಷ್ಟು ದಿನ ಕಾಮಿಡಿ ಶೋ ಅದು ಇದು ಅನ್ನೋದಕ್ಕಿಂತ ಇದರಲ್ಲಿ ಒಂದು ಬೇರೆ ಥರನೇ ಪ್ರಾಮಿಸ್ ಮಾಡ್ತೀನಿ. ಒಳ್ಳೆ ಕ್ಯಾರೆಕ್ಟ್ರು, ನೀವೇ ಹೇಳ್ತೀರಾ ಹೇಗಿದೆ ಅಂತ, ಎಲ್ಲ ನಿಮಗೆ ಬಿಟ್ಟಿದ್ದೀನಿ. ಆಮೇಲೆ ದರ್ಶನ್ ಸರ್ ಕ್ಲ್ಯಾಪ್ ಮಾಡಿದ್ದು ನಮ್ಮ ಸಿನಿಮಾಗೆ, ಅದು ನನ್ನ ಫಸ್ಟ್ನೇ ಸಿನಿಮಾ, ನನ್ನ ಅದೃಷ್ಟ ಅದು. ಓವರ್ ಆಲ್ ಸಿನಿಮಾ ತುಂಬ ಚೆನ್ನಾಗಿದೆ. ಆಮೇಲೆ ತಾಯಿ ಸಾಂಗ್ ನೋಡಿದ್ರಿ, ಆ ತಾಯಿ ಸಾಂಗ್ ನಮ್ಮಮ್ಮ ಬೈತಾ ಇದ್ರು, ಮಜಾ ಭಾರತ ಮಾಡ್ಬೇಕಾದ್ರೆ ಕರ್ಕೊಂಡೋಗಿಲ್ಲ. ಅವಾಗ ನಾನು ಇಲ್ಲಿ ಬೆಂಗಳೂರಲ್ಲಿದ್ದೆ, ನಮ್ಮಮ್ಮ ಚಿಕ್ಕಮಂಗ್ಳೂರಲ್ಲಿದ್ದರು. ಎಲ್ಲರೂ ಕೇಳ್ತಾರೆ, ನಿಮ್ಮ ಮಗ ಶೋ ಮಾಡ್ತಾ ಇದ್ದಾನೆ, ಯಾಕೆ ಕರ್ಕೊಂಡೋಗಿಲ್ಲ, ಯಾಕೆ ಕರ್ಕೊಂಡೋಗಿಲ್ಲ? ಅಮ್ಮ ಇಲ್ಲ ಅಮ್ಮ, ಅದು ಇದ್ದಂಗಿದೆ ನಮಗೆ. 100% ಸಿನಿಮಾ ನೋಡಿ, ಜಾಸ್ತಿ ಮಾತಾಡಲ್ಲ, ಸಿನಿಮಾದಿಂದ ಎಲ್ಲ ಗೊತ್ತಾಗುತ್ತೆ. Thank you,
Thank you, thank you Avinash ಅವರೇ. ನಿಮ್ಮ ಒಂದು ಹಸಿವು ಕಾಣಿಸ್ತಿದೆ. ಇನ್ನೂ ಸಾಕಷ್ಟು ಪಾತ್ರಗಳು ಮಾಡಲಿ, ನೀವು ಹೀರೋ ಆಗ್ಲಿ ಅಂತ ವಿಶ್ ಮಾಡ್ತಿದ್ದೀನಿ. Thank you so much.
thank you, thank you, thank you, thank you madam, thank you.
So ಈಗ ನಮ್ಮ ಜೊತೆ ಇನ್ನೊಬ್ರು ಗೆಸ್ಟ್ ಆಡ್ ಆಗಿದ್ದಾರೆ ನಮ್ಮ ಸಿನಿಮಾಗೆ ವಿಶ್ ಮಾಡಕ್ಕೆ. ಕ್ಲಾಸಿಕಲ್ ಡಾನ್ಸ್ ಯಾವ ಕ್ಷೇತ್ರದಲ್ಲಿ ಇಲ್ಲ ಅವರು. ಮಾತು ಚೆನ್ನಾಗ್ ಆಡ್ತಾರೆ, ಡಾನ್ಸು ಚೆನ್ನಾಗ್ ಆಡ್ತಾರೆ, ಜಗಳನೂ ಚೆನ್ನಾಗ್ ಮಾಡ್ತಾರೆ, ಕ್ಯೂಟ್ ಆಗಿರ್ತಾರೆ. ಸೊ ಯಮುನಾ ಮ್ಯಾಮ್ ಪ್ಲೀಸ್ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ತಿದ್ದೀನಿ. ಜೋರಾದ ಚಪ್ಪಾಳೆಯೊಂದಿಗೆ ಯಮುನಾ ಮ್ಯಾಮ್ ಪ್ಲೀಸ್ ಬರ್ಲೇಬೇಕು ನೀವು. ಇಷ್ಟು ಮುದ್ ಮುದ್ದಾಗಿ ರೆಡಿ ಆಗ್ಬಿಟ್ಟು ನೀವು ಅಲ್ಲಿ ಕೂತ್ಕೋತೀವಿ ಅಂತ ನಾವು
ನಿಮಿಷಗಳಲ್ಲಿ ನೋಡ್ಬಿಟ್ಟು ಆಮೇಲೆ ಅದ್ರ ಬಗ್ಗೆ ಹೇಳ್ತೀನಿ ಡೆಫಿನೆಟ್ ಆಗಿ.
ಶೋರ್ಪಾ.
ಬಟ್ ನಾನು ಮೇನ್ ಇವತ್ತು ಬಂದಿದೆ ನಮ್ಮ ಧರ್ಮ ಕೀರ್ತಿರಾಜ್ ಅವ್ರಿಗೋಸ್ಕರ. ಅವರ ಒಂದು ವ್ಯಕ್ತಿತ್ವ ಏನಿದೆ ಅವ್ರು ಎಲ್ಲರನ್ನೂ ಆಕರ್ಷಿಸ್ಬಿಡುತ್ತೆ. ಎಸ್ಪೆಷಲಿ ನನಗೆ, ನಾನು ಬಿಗ್ ಬಾಸ್ ಮನೆ ಒಳಗೆ ಇರಬೇಕಾದ್ರೂ ಸಿಕ್ಕಾಪಟ್ಟೆ ಒಂದು ಆರಾಮವಾದಂಥ ಒಂದು ಜಾಗವನ್ನು ಕ್ರಿಯೇಟ್ ಮಾಡಿಕೊಟ್ಟಿದ್ದು ನಮಗೆ ಧರ್ಮ ಅವರು. ಸಚ್ ಅ ವಂಡರ್ಫುಲ್ ಪರ್ಸನ್ ಅಂತಂದ್ರೆ ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ಒಂದು ಒಳ್ಳೆ ಪ್ರತಿಭೆ ಇರುವಂತಹ, ಎಲ್ಲವೂ ಒಟ್ಟಿಗೆ ಸೇರ್ಕೊಳ್ಬೇಕು ನೋಡಿ, ಡಾನ್ಸು, ಪ್ರತಿಭೆ, ಲುಕ್ಸು ಎಲ್ಲದೂ ಇರಬೇಕು, ವ್ಯಕ್ತಿತ್ವನೂ ಇರಬೇಕು, ಎಲ್ಲದನ್ನು ಸೇರ್ಕೊಂಡು ಇರುವಂತಹ ವ್ಯಕ್ತಿ ನಮ್ಮ ಧರ್ಮ ಅವರು. ಆ್ಯಂಡ್ ನಾನಿವತ್ತು ಇಲ್ಲಿ ಬಂದಿರೋದೇ ಅವ್ರಿಗೋಸ್ಕರ. ಆ್ಯಂಡ್ ಅವರ ತಂದೆಯವರು ನಮ್ಮ ಸೀನಿಯರ್ ಕೀರ್ತಿರಾಜ್ ಸರ್ ಇಲ್ಲಿದ್ದಾರೆ. ಆ್ಯಂಡ್ ಅವ್ರ ಜೊತೆನೂ ನಾನು ಒಂದು ಸಿನಿಮಾ ಮಾಡಿದೆ. ಆ ಒಂದು ದಿನದಲ್ಲಿ 2 ದಿನ ಕೆಲಸ ಮಾಡಿದೆ ನಾನು ಅವ್ರ ಜೊತೆಗೆ. ಅವರಿಂದ ಕಲ್ತದ್ದು ಸಾಕಷ್ಟು ಸಾಕಷ್ಟು ಇದೆ. ಒಂದು ಪಂಕ್ಚುಯಾಲಿಟಿ ಆಗಬಹುದು, ಆಮೇಲೆ ಸೆಟ್ಟಲ್ಲಿ ಹೇಗೆ ವರ್ತಿಸ್ಕೋಬೇಕು, ಅದೆಲ್ಲದನ್ನು ನನ್ನ ಸಿನಿಮಾ ರಂಗದಲ್ಲಿ ಮೊದಲನೇ ದಿನಗಳಲ್ಲೇ ಆ ಒಂದು ಕಲಿಕೆ ಸಿಕ್ಕಿದ್ದು ನನಗೆ. Thanks to you sir. ಅವರೆಲ್ಲರನ್ನೂ ತುಂಬ ಎನ್ಕರೇಜ್ ಮಾಡ್ತಾರೆ, ಎಲ್ಲರನ್ನೂ ಎನ್ಕರೇಜ್ ಮಾಡಿ ಬೆಳೆಸ್ತಾರೆ. ಅವ್ರ ವ್ಯಕ್ತಿತ್ವ ಏನು ಅನ್ನೋದು ಅವ್ರ ಮಗನಲ್ಲಿ ನಾವು ನೋಡಿದ್ದೀವಿ. So thank you so much. Trailer ನೋಡಿದ್ಮೇಲೆ ನಾನು ಜಾಸ್ತಿ ನಾನು ಮೀಡಿಯಾದವ್ರ ಜೊತೆಗೆ ಹೇಳ್ತೀನಿ. Thank you, thank you so much.
ಖಂಡಿತ ma'am.
ಏನು ಹೆದರ್ಕೊಂಬಿಡಿ, ನಾನಿದ್ದೀನಿ, ಧೈರ್ಯವಾಗಿರಿ. ಒಂದು ಲಿಟ್ರಲಿ ಮಕ್ಕಳನ್ನ ಯಾವ ಥರ ಒಂದು ನೋಡ್ಕೊಬೇಕು ಪಾಪ. ಇನಿಷಿಯಲಿ ಕಂಪ್ಲೀಟ್ ಕುಕ್ಕಿಂಗ್ ಆಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು, ಎಲ್ಲ ಅಷ್ಟು ಚೆನ್ನಾಗಿ ನಮ್ಮ ಜೊತೆ ಇದ್ದರು.
ಇಲ್ಲ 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 ಇಲ್ಲ, ನನಗೆ ಕಿಚನಲ್ಲಿ ಸಂಪೂರ್ಣವಾಗಿ ಸಹಾಯ ಮಾಡ್ತಿದ್ದವರೇ ಧರ್ಮ ಅವರು.
And
ನಾನು ಅಡುಗೆ ಮನೆಗೆ ಹೋದ ತಕ್ಷಣ ನನ್ನ ಜೊತೆ ಬರೋರು, ಮೇಡಮ್ ಏನು ಹೆಲ್ಪ್ ಮಾಡ್ಕೊಡ್ಲಿ, ಕಟ್ಟಿಂಗ್ ಎಲ್ಲ ಪೂರ್ತಿ ಮಾಡ್ತಾ ಇದ್ದಿದ್ದು ಅವರೇ, ನಾನು ಕ್ಲೀನ್ ಮಾಡ್ಕೊಡ್ತಾ ಇದ್ದಿದ್ದು. ಅವೆಲ್ಲ ಮಾಡಕ್ಕೆ ಬಿಡ್ತಿರ್ಲಿಲ್ಲ ನನಗೆ. ಬೇಯಿಸಕ್ ನಿಂತ್ಕೊಂಡ್ರೆ ಕಟ್ ಮಾಡಕ್ ಪಕ್ಕದಲ್ಲಿ ನಿಂತ್ಕೊಳ್ಳೋರು, ಚಪಾತಿ ಅವ್ರು ಒತ್ಕೊಡೋರು, ನಾನು ಬೇಯಿಸ್ತೀನಿ ಅಂತ ಅಂದ್ರೆ ಪೂರಿ ಒತ್ಕೊಡೋರು. ಓ ಮೈ ಗಾಡ್, ನಾ ಹೇಳ್ತಾ ಇದ್ದೆ ಅಪ್ಪ ಅಮ್ಮ ಎಷ್ಟು ಚೆನ್ನಾಗಿ ನಿಮಗೆ ಸಂಸ್ಕಾರ ಕೊಟ್ಟು ಬೆಳೆಸಿದ್ದಾರೆ ಅಂತ ನಾನು ಪ್ರತಿ ಸಲ ಎವ್ರಿ ಡೇ ಹೇಳ್ತಾನೆ ಇದ್ದೆ ನಾನು ಧರ್ಮ ಅವ್ರಿಗೆ. ನಾನು ಇದ್ದಿದ್ದು ಒಂದೇ ವಾರ ಆದ್ರೂ ಸಹ ನನಗೆ ಅವ್ರ ಜೊತೆ ಆಗಿರುವಂಥ ಒಂದು ಬಾಂಡಿಂಗ್ ಹೇಗಿದೆ ಎಲ್ರಿಗೂ ಅನ್ಸುತ್ತೆ. ತಾಯದೊಳಗೆ ಈ ತರ ಮಗ ಬೇಕು ಅನ್ಸುತ್ತೆ, ಅಕ್ಕಂಗೆ ಈ ತರ ತಮ್ಮ ಬೇಕು ಅನ್ಸುತ್ತೆ, ತಂಗಿಗೆ ಈ ತರ ಅಣ್ಣ ಬೇಕು ಅನ್ಸುತ್ತೆ. Is an amazing person honestly.
thank you ma'am, thank you so much, thanks a lot.
ಒಂದು
ನಾನು ಈ ಸಿನಿಮಾ ಮಾಡೋಕೆ ಹೋಗಿದ್ದೆ. ಯಾಕೆಂದರೆ ಮುರಳಿ ನನ್ನ ಹತ್ರ ಒಂದು ಈ ಥರ ಕತೆ ಇದೆ, ಏನು ಸರ್ ನೀವು ಅಂತ ಕೇಳಿದ್ರು. ಬಟ್ ಕತೆ ಕೇಳ್ತಾನೆ ನನಗೆ ಇಂಪ್ರೆಸ್ ಆಯಿತು. ಏನಂದರೆ ಈ ಸಿನಿಮಾದಲ್ಲಿ ಏನೋ ಒಂದು ವಿಷಯ ಇದೆಯಲ್ಲ, ಇದನ್ನು ಮಾಡೋಣ, ಏನಾಗುತ್ತೋ ಆಗಲಿ, ಆಮೇಲೆ ನೋಡೋಣ ಅಂದ್ಬಿಟ್ಟು ಫಸ್ಟ್ ನನ್ನ ಮುರಳಿ, ಅದಾದಮೇಲೆ ನನ್ನ ಧರ್ಮ ಸರ್. ಧರ್ಮ ಸರ್ ನನ್ನ ಯಾವುದೇ ರೀತಿ ನನಗೆ ತೊಂದರೆ ಕೊಡದೆ ಸಿನಿಮಾನ ನೀಟಾಗಿ ಮುಗಿಸ್ಕೊಟ್ಟಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಅಂತ ನಾವು ಹೇಳ್ಬೋದು. ಬಟ್
ನೀವೇ ಹೇಳ್ಬೇಕು ಸರ್, ನೀವ್ ಹೇಳಿದ್ರೆ
ಅಲ್ಲಲ್ಲ, ಚೆನ್ನಾಗಿ ನನ್ನ ಮಗು ನನಗೆ ಖಂಡಿತ ಇಷ್ಟನೇ. ಬಟ್ ಇವರೆಲ್ಲ ನನಗೆ ಗೆಲ್ಸ್ಕೊಡ್ಬೇಕು ಅಂತ ಕೇಳ್ತೀನಿ.
ಖಂಡಿತ ಖಂಡಿತ ಸರ್.
ಅದಕ್ಕಿಂತ ಒಂದು ಹೆಚ್ಚಾಗಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನಮ್ಮ ತಾಯಿ ಕೈಯಲ್ಲಿ, ನಮ್ಮ ತಾಯಂದ್ರ ಕೈಯಲ್ಲಿ ಮಾಡಿಸ್ಬೇಕು ಅಂತ ಐಡಿಯಾ ಕೊಟ್ಟಿದ್ದು ನನ್ನ ಮುರಳಿ. ಬೇರೆ ಯಾವುದಾದ್ರೂ ಸ್ಟಾರ್ನ ಇಟ್ಕೊಂಡು ಮಾಡೋಣ ಅಂತ ಮಾತಾಡ್ತಾಯಿದ್ರು. ಆವಾಗ ಮುರಳಿ ಒಂದು ಮಾತಂದರು, ಯಾಕೆ ಸರ್ ಮಾಡಬೇಕಾದಲ್ಲ, ಈ ಸಿನಿಮಾನ ನಮ್ಮ ತಾಯಂದ್ರ ಕೈಯಲ್ಲೇ ಮಾಡಿಸೋಣ. ನಾವೇನು ಕಷ್ಟಪಟ್ಟಿದ್ದೀವಿ, ಆ ಕಷ್ಟ ಇಲ್ಲಿಗೆ ಮರಿಬೇಕಂದ್ರೆ ಅವ್ರಿಗೆ ಏನಾದರೂ ಮಾಡಬೇಕು ಅಂದರೆ ನಾವು ಅದು ಸಾಂಗ್ನ ಡೆಡಿಕೇಟ್ ಮಾಡೋಣ ಅಂತ ನಮ್ಮ ಮುರಳಿ ಹೇಳಿದಾಗ, ಇವತ್ತು ನಾನು ಏನಾದರೂ ಮಾಡಿದ್ದೀನಿ ಅಂದರೆ ಸೋಲ್ತೀವೋ ಗೆಲ್ತೀವೋ ಸಿನಿಮಾ ಗೊತ್ತಿಲ್ಲ, ಬಟ್ ಎಲ್ಲ ತಾಯಂದ್ರಿಗೆ ನಾನು ಖಂಡಿತ ಅವ್ರ ಆಶೀರ್ವಾದ ನನ್ನ ಮೇಲೆ ಇರುತ್ತೆ, ಸಿನಿಮಾ ಗೆಲ್ಲುತ್ತೆ, ಗೆಲ್ಸ್ಕೊಡ್ತೀರಾ ಅನ್ನೋ ಒಂದು ನಂಬಿಕೆ ನನಗಿದೆ. ಧರ್ಮ ಸರ್ಗೆ ಈ ಸಿನಿಮಾ.
ಎಲ್ರಿಗೂ ನಮಸ್ಕಾರ. ಟೈಮ್ ಆಯಿತು, ನಾನು ತುಂಬ ಲ್ಯಾಗ್ ಮಾಡಲ್ಲ, ಬಟ್ ನಾನೇ ಮಾತಾಡಬೇಕಾಗಿದ್ದು ಲಾಸ್ಟಲ್ಲಿ ಕೊಟ್ಟಿದ್ದಾರೆ. ಸರ್, ಆ್ಯಕ್ಚುಲಿ ಟ್ರೈಲರ್ ತೋರಿಸಿದ್ದೀನಿ, ಎಲ್ಲ ಸುಮ್ಮನೆ ಅಂದೆ, ಟ್ರೈಲರ್ ತೋರಿಸಿದ್ದೀನಿ. ಟ್ರೈಲರ್ ಬಗ್ಗೆ ನೀವೇ ಹೇಳಬೇಕು. ಬಟ್ ಕಷ್ಟಪಟ್ಟು ಇಲ್ಲಿವರೆಗೂ ಔಟ್ಪುಟ್ ತರಬೇಕಂದ್ರೆ ತುಂಬ ಎಫರ್ಟ್ ಹಾಕಿದ್ವಿ. ಆಮೇಲೆ ನಾನು ಸುರೇಶ್ ಸರು ಅವ್ರು ನನಗೆ ಸುಮಾರು 15 ವರ್ಷದಿಂದ ನನ್ನ ಗುರುಗಳವರು, ಅವತ್ತು ಹೇಳಿದ್ದೀನಿ. ನಾವಿಬ್ಬರು ಈ ಸಿನಿಮಾನ ಇಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ, ಒಂದು ನಾವಿಬ್ಬರು ಜೊತೆ ಕೆಲಸ ಮಾಡಿರೋದ್ರಿಂದ ಈ ಸಿನಿಮಾ ಬಂದಿದೆ. ಈ ಸಿನಿಮಾದಲ್ಲಿ ಏನೇ ಆದರೂ ನಮ್ಮಿಬ್ಬರೂ ಚೆನ್ನಾಗಾದರೂ ಇದಾದರೂ ಇಬ್ಬರೂ, ನಾವಿಬ್ಬರು ಸಹ ಅದಕ್ಕೆ ಜವಾಬ್ದಾರರು. ಇನ್ನೊಂದು ವಿಷಯ, ಧರ್ಮ ಸರ್ಗೂ ನನಗೂ ಇದು ಎರಡನೇ ಸಿನಿಮಾ. ಲಾಸ್ಟ್ ಟೈಮ್ ಹೇಳ್ದಂಗೆ ಇದು ಮುಮ್ತಾಜ್ ಸಿನಿಮಾ ಮಾಡಿದ್ವಿ ನಾವು. ಸೊ ಮುಮ್ತಾಜ್ ಮಾಡಿದಾಗ ನಾನು ತುಂಬ ಕಣ್ಣೀರು ಹಾಕ್ಸಿದ್ದೀನಿ. ಈ ಸಿನಿಮಾ ಮಾಡಿದ್ಮೇಲೆ ಸ್ವಲ್ಪ ಬ್ಲಡ್ ಜಾಸ್ತಿ ಓಡಿಸಿದ್ದೀನಿ. ಸೊ ಅದಕ್ಕೂ ಇದಕ್ಕೆ ಡಿಫ್ರೆನ್ಸು, ಶೇಡ್ ಚೇಂಜ್ ಮಾಡಿದ್ದು ಆಲ್ಮೋಸ್ಟ್ ಈ ಸಿನಿಮಾದಲ್ಲಿ ತಲ್ವಾರಿಂದ ಆಫ್ಟರ್ ಬಿಗ್ ಬಾಸಿಂದ ಹೊರಗಡೆ ಬಂದಮೇಲೆ ಅಲ್ಲಿ ಬೇರೆ ಥರನೇ ಏನು ನೋಡಿದ್ರು, ಈ ಸಿನಿಮಾ ಅವ್ರಿಗೆ ಬೇರೆ ಥರ ಶೇಡ್ ಇದೆ. ಇದು ಬರೀ ರೌಡಿಸಮ್ ಸಿನಿಮಾ ಅಂತಲ್ಲ, ಇದು ಆ್ಯಕ್ಚುಲಿ ಒಂದು ಸಂಬಂಧಗಳ ಸುತ್ತ ನಡೀತಕ್ಕಂಥ ಒಂದು ಕತೆ. ಇದರಲ್ಲಿ ಒಂದು ಡೈಲಾಗ್ ಇದೆ, ಇದು ನರೇಶನೇ ಬೇರೆ ಇದೆ. ರೋಸ್ ಹಿಡ್ದವರು ಇಬ್ಬರು ಸಾಯ್ತಾರೆ, ಲಾಂಗ್ ಹಿಡಿದ್ರೆ ಸಾರಿ ಲಾಂಗ್ ಹಿಡಿದ್ರೆ ಒಬ್ರು ಸಾಯ್ತಾರೆ. ಅವ್ರು ಸುತ್ತ ಇರೋರು, ಅವ್ರೊಬ್ಬರಿಂದ ಸುತ್ತ ಇರೋರು ಎಲ್ಲರೂ ಸಾಯ್ತಾರೆ. ಆದ್ರೆ ರೋಸ್ ಹಿಡಿದವರು ಇಬ್ಬರೇ ಸಾಯ್ತಾರೆ. ಅಂದ್ರೆ ಪ್ರೀತಿ ಮಾಡಿದ್ರಿಂದ ಅದ್ರ ಮೋಸ ಇಬ್ಬರೇ ಹೋಗ್ತಾರೆ. ಒಂದು ಲಾಂಗಿಂದ ಎಷ್ಟು ಸಂಸಾರಗಳು ಹಾಳಾಗ್ತವೆ ಅನ್ನೋದೊಂದು ಮೇಜರ್ ಪಾಯಿಂಟ್ ಈ ಸಿನಿಮಾದಲ್ಲಿ ಹೇಳಕ್ ಕೊಟ್ಟಿದ್ದೀನಿ. ಸೊ ಅದಾದ್ಮೇಲೆ ಸರ್, ಈಗ ಒಂದು ಸಾಂಗ್ ಪ್ಲೇ ಮಾಡಿದ್ವಿ. ದುರದೃಷ್ಟ ನೋಡಿ ನಮ್ದು ಹೆಂಗಿದೆ ಅಂತಂದ್ರೆ, ಈ ಸಾಂಗ್ ಮಾಡಿದ್ದು ನಾನು ಪ್ರವೀಣ್ ಸರ್. ನನಗೆ ಪ್ರವೀಣ್ ಸರ್ ಹತ್ರ ಹೋಗ್ಬಿಟ್ಟು, ಸರ್ ಈ ಥರ ಒಂದು ಸಾಂಗ್ ಬೇಕು, ಈ ಥರ ಮಾಡೋಣ ಸರ್ ಅಂತ ನಾನು ಅವ್ರಿಗೆ ಹೇಳಿದೆ. ಓಕೆ ಸರ್ ಮಾಡೋಣ ಅಂದರು. ನನಗೂ ಅವ್ರಿಗೆ ಜರ್ನಿ ಸುಮಾರು ಮುಮ್ತಾಜಿಂದ ಜೊತೆ ಇದೆ. ನಾವು ಹೊರಟಿದ್ದು ಮದರ್ ಸಾಂಗ್ ಮಾಡ್ಬೇಕಂತ, ಅದ್ರ ಲಿರಿಕ್ಸ್ ಬರ್ದಿದ್ದು ನಾನೇ, ಯಾರಯ್ಯ ನಿನ್ನೋರು ಯಾರಯ್ಯ ನಿನ್ನೋರು ಅಂತ. ನಾನು ಬೆಳೆದು ಬಂದ ವಾತಾವರಣದಲ್ಲಿ ನಾನು ಮನೆಯಿಂದ ಹೊರಗಡೆ ಬಂದು ಬೆಳೆದಿರ್ತಕ್ಕಂಥ ದಿನಗಳು ಸುಮಾರು ವರ್ಷಗಳೇ ಇದ್ದಾವೆ. ಸೊ ಅದ್ರ ಮೇಲೆ ನಾನು ಸಾಂಗ್ ಮಾಡಿದ್ವಿ. ನಮ್ಮಮ್ಮ ಆ್ಯಕ್ಚುಲಿ ಬೇಸಿಕಲಿ ನಮ್ಮಮ್ಮ ನಮ್ಮ ದೊಡ್ಡಮ್ಮ ಎಲ್ಲ ಬಂದಿದ್ದಾರೆ. ಅವರೆಲ್ಲ ಬಂದ್ಬಿಟ್ಟು ರೈತರು, ಅವ್ರಿಗೆ ಗೊತ್ತಿಲ್ಲ ಸಿಟಿ. ಪಾಪ ಅವ್ರು ಬರ್ಬೇಕಾದ್ರೆ ತುಂಬ ಇದಾಯಿತು. ಈ ಸಾಂಗ್ನ ಮಾಡ್ಬೇಕಂತ ನಾವೆಲ್ಲ ಪ್ಲಾನ್ ಮಾಡಿದ್ವಿ. ಪಾಪ ಸುರೇಶ್ ಸರ್ ಸರಿ ಕೇಳ್ತಾನೆ ಇದ್ರು ಎಲ್ಲಿ ಅಂತ. ನಮ್ಮ ಅಕ್ಕ ಅವ್ರು ಆಗಲೇ ಸ್ಟೇಜ್ ಮೇಲೆ ಬಂದರು. ಪ್ರವೀಣ್ ಸರ್ ಆಸೆ ಇಟ್ಕೊಂಡು ಫಸ್ಟ್ ಟೈಮ್ ಸ್ಟೇಜ್ಗೆ ಅವ್ರ ತಾಯಿನ ಕರ್ಕೊಂಬಂದ್ರು. ನೋಡಿ, ಸಾಂಗ್ ಮಾಡಿದ್ದು ನಾನು ಪ್ರವೀಣ್ ಸರ್, ಬಟ್ ಅವ್ರ ತಾಯಿನೂ ಮೇಲಕ್ಕೆ ಬರಲಿಲ್ಲ, ನಮ್ಮ ತಾಯಿನೂ ಮೇಲಕ್ಕೆ ಬರಲಿಲ್ಲ. ಬಟ್ ಈಗ ಬಂದಿದ್ದಾರೆ. ನೀವು ಯಾರು ಬೇಜಾರು ಮಾಡ್ಕೊಂಡಿಲ್ಲ ಅಂದ್ರೆ ಜಸ್ಟ್ ಒಂದೇ ಮಿನಿಟ್, ಯಾಕಂದ್ರೆ ನಾನು ತುಂಬ ಕಷ್ಟಪಟ್ಟು ಈ ಸಾಂಗ್ನ ಅವ್ರಿಗೋಸ್ಕರ ಡೆಡಿಕೇಟ್ ಮಾಡಿದ್ದೀನಿ. ಯಾರು ಬೇಜಾರು ಮಾಡ್ಕೋಬೇಡಿ, 2 ಸೆಕೆಂಡ್ ಮೇಲೆ ಕರ್ಕೊಂಡು ಬರ್ತೀನಿ.